ಹಾಯ್, ಹಲೋ, ನಮಸ್ಕಾರ. Welcome back to my channel Saree Tassels by Chaitanya. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನಾನು ಮಾಡೋ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಯಾರಾದರೂ ಟೈಲರ್ಸ್ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ. ನಾನಿವತ್ತು ತೋರಿಸ್ತಾ ಇರೋ ವಿಡಿಯೋ ಏನಪ್ಪ ಅಂದರೆ ಶಾರ್ಟ್ ಕುರ್ತಾಸ್ನ ಸ್ಟಿಚ್ ಮಾಡೋ ವಿಡಿಯೋ. ಕಟಿಂಗ್ ವೀಡಿಯೋಸ್ನ ಮಾಡ್ಕೊಂಡಿಲ್ಲ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತು ಶಾರ್ಟ್ ಕುರ್ತಾಸ್ನ ಸ್ಟಿಚ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನೆಲ್ಲ ಅಟ್ಯಾಚ್ ಕೊಟ್ಕೊಂಡು ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಕೊಟ್ಕೊಂಡಿದ್ದೀನಿ. ಸೊ ಇನ್ನು ಫೈನಲ್ ಮಾತ್ರನೇ ತೋರ್ಸೋಕ್ಕಾಗ್ತಿರೋದು. ಸೊ ನಾನು ಸ್ಲೀವ್ಸ್ನ ಪಫ್ ಸ್ಲೀವ್ಸ್ನ ಇಟ್ಟಿದ್ದೀನಿ, ಇವಾಗ ಟ್ರೆಂಡಿಂಗಲ್ಲಿ ಓಡ್ತಿರೋದು. ಪಫ್ ಸ್ಲೀವ್ಸು ಶಾರ್ಟ್ ಕುರ್ತಾಸ್ಗೆ ತುಂಬ ಚೆನ್ನಾಗಿರುತ್ತೆ. ಸೊ ಡೈಲಿ ವೇರಾಗಿ ಯೂಸ್ ಮಾಡ್ಬೋದು. ಈಗ ಶಾರ್ಟ್ ಕುರ್ತಾಸು ಯಾವ ಥರ ಇದಕ್ಕೆ ಚೆನ್ನಾಗಿರುತ್ತಪ್ಪ ಅಂದರೆ ಆಲ್ಮೋಸ್ಟ್ ಪ್ಲಾಜೋ ಪ್ಯಾಂಟ್ಸಿಗೆ ಈ ಥರ ಶಾರ್ಟ್ ಕುರ್ತಾಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ಇವಾಗೆಲ್ಲ ಶಾರ್ಟ್ ಕುರ್ತಾಸ್ನೇ ಕೇಳ್ತಾರೆ. ಸೊ ನಾನಿವಾಗ ಡ್ರೆಸ್ಗೆ ಡೋರಿ ರೆಡಿ ಮಾಡಿಕೊಂಡೆ. ಸೊ ಡೋರಿಗೆ ಹಾಕೋ ಅಂಥದ್ದೆಲ್ಲ ರೆಡಿ ಮಾಡಿಕೊಂಡು ಈ ಡೋರಿ ನೋಡಿ ಯಾವ ಥರ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನಾನು ಕಸ್ಟಮರ್ಗೆ ಹೇಳಿದ್ದೆ, ನಿಮ್ಗೆ ಹೆಂಗೆ ಕಾಣಿಸುತ್ತೆ ಅನ್ನೋದನ್ನು ಒಂದು ಫೋಟೋ ಅಥವಾ ವೀಡಿಯೋನ ಕಳಿಸಿ ಅಂತ. ಸೊ ಅವ್ರು ಹಾಕ್ಕೊಂಡು ಕೂಡ ಅವರು ಒಂದು ರಿಯಲ್ ಇಮೇಜ್ನ ಕಳಿಸಿದರು. ಸೊ ಫಿಟ್ಟಿಂಗ್ ಎಲ್ಲ ಹೇಗಿದೆ, ಅವ್ರಿಗೆ ಹೇಗೆ ಕಾಣಿಸ್ತಿತ್ತು ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಆಲ್ಮೋಸ್ಟ್ ಎಲ್ಲರೂ ಸುಮ್ಮನೆ ಒಂದು ಮೆಸರ್ಮೆಂಟ್ಗೆ ಹಾಕ್ಬಿಡ್ತಾರೆ ಡೋರಿನ. ಸೊ ನಾನು 2.5 ಇಂಚಿಗೆ ಹಾಕಿದ್ದೀನಿ. ತುಂಬ 2 ಇಂಚಿಗೆ ಹಾಕಿದ್ರೂ ಚೆನ್ನಾಗಿರಲ್ಲ, 2.5 ಇಂಚಿಗೆ ಅಟ್ಯಾಚ್ ಕೊಟ್ಟರು ಚೆನ್ನಾಗಿರಲ್ಲ. ಸೊ ನೋಡಿ ರಿಯಲ್ ಫೋಟೋಸ್ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಗಿದೆ ಅಂತ ತಿಳಿಸಿ. Thank you.